ನಮಸ್ಕಾರ karnataka. ಏನ್ ಗುರು, ಏನಾಗಿದೆ ನಮ್ಮ ರಾಜ್ಯಕ್ಕೆ? ನಿನ್ನೆ ವಿಧಾನಸೌಧದಲ್ಲಿ ಕಿಡಿಗೇಡಿ ನನ್ನ ಮಕ್ಕಳು pakistan zindbad ಅಂತ ಅಂತಿದ್ರು. ಒಬ್ಬ ಸಂಸದ ಎಲೆಕ್ಟ್ ಆಗಿ ಗೆದ್ದಿದ್ದಾನೆ, ಅವನ ಮುಂದೆನೆ ಹಂಗೆ ಕೂಗ್ತಿದ್ರು, ಸುಮ್ಮನೆ ನಿಂತಿದ್ದಾನೆ. ನಾಚಿಕೆನೇ ಆಗಲ್ವಾ ಗುರು ಇವ್ರು ಯಾರಿಗೂ? ಇಂಥವ್ರ ವಿರುದ್ಧ ಏನು ಆ್ಯಕ್ಷನ್ನೇ ಇಲ್ವಾ? ಹಂಗೆ ಕೂಗಿದ್ರು ಸುಮ್ಮನೆ ನಿಂತಿದ್ದಾನೆ ಅಂದರೆ ಏನು ಹೇಳಬೇಕು ಗುರು? ಅದು ಒಬ್ಬ ಮೀಡಿಯಾದವನು ಕ್ವಶನ್ ಮಾಡೋಕ್ಕೆ ಹೋದಾಗ ಈ ಥರ ನಿಮ್ಮ ಬೆಂಬಲಿಗರು pakistan zindbad ಅಂತ ಹೇಳ್ತಾರೆ ಅಂದರೆ ಹೋಗಲೇ ಅಂತಾನೆ ಸರ್ ಒಬ್ಬ ಪತ್ರಕರ್ತಂಗೆ. ಏನು ನಿಮ್ಮ ಅಪ್ಪನ ಮನೆಗೆ ಬಂದಿದ್ದಾರ ಗುರು ಅವ್ರೇನಾದರೂ? ನಿಮ್ಮ ಅಪ್ಪನ ಮನೆಗೆ ಬಂದಿದ್ರೆ ನೀನು ಮಾತಾಡೋ, ಅದು ವಿಧಾನಸೌಧ, ಎಲ್ಲರಿಗೂ ಹಕ್ಕಿದೆ. ನಾಚಿಕೆ ಆಗಬೇಕು ಇಂಥ ಸಂಸದರನ್ನ ಎಲೆಕ್ಟ್ ಮಾಡಿ ಕಳಿಸ್ತಾ ಇದ್ದಾರಲ್ಲ, ನಾಚಿಕೆ ಆಗಬೇಕು. ಇದ್ರ ಬಗ್ಗೆ ಒಂದು ತನಿಖೆ ಕರೆಕ್ಟಾಗಿ ಆಗಲೇಬೇಕು. ಯಾವನ್ ಕೂಗಿದನೋ ಅವ್ನ ಕೈ ಕಾಲು ಮುರಿದಾಕ್ಬೇಕು, ಕೈ ಕಾಲು ಕಟ್ ಮಾಡಿ ಬಿಸಾಕ್ಬೇಕು ಗುರು. ಇನ್ನೊಂದು ಸತಿ ಯಾವನ್ ಬಾಯಲ್ಲೂ ಬರಬಾರ್ದು. ಒಂಥರ ಬೇಜಾರಾಗೋಯ್ತು ನಿನ್ನೆ ಅಂತೂ. ಈ ಏನೋಪ್ಪ ಇಂಥ ಮನಸ್ಥಿತಿಗಳು, ಇಂಥ ನನ್ನ ಮಕ್ಕಳ ಜೊತೆ ನಾವು ಬದುಕ್ತಾ ಇದ್ದೀವಲ್ಲ, ಏನು ಹೇಳಬೇಕು? ಇದಕ್ಕೆ ಸಮರ್ಥನೆ ಬೇರೆ ಕೊಡ್ತಾರೆ. ಇದನ್ನು ಒಂದೇ ದಿವಸ ಮುಚ್ಚಾಕ್ಬಿಡ್ತಾರೆ ಬಿಡ್ರಿ, ಅದಂತೂ ನಿಜ. ಏನು ಮಾಡೋಕ್ಕಾಗಲ್ಲ ಗುರು ಇಂಥವ್ರಿಗೆ. ಯಾವನ್ ಕೂಗಿದಾನ ರೋಡಲ್ಲಿ ನಿಲ್ಲಿಸ್ಬೇಕು, ಯಾವನ್ ಕೂಗಿದಾನ ತನಿಖೆ ಮಾಡಿ ರೋಡಲ್ಲಿ ಬಿಟ್ಟರೆ ಜನನೇ ಒಂದು ಉತ್ತರ ಕೊಡ್ತಾರೆ ಅವ್ರಿಗೆ. ಅಲ್ಲಿವರೆಗೂ ಇವ್ರಿಗೆ ಬುದ್ಧಿ ಬರಲ್ಲ ಗುರು. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗಿದೆ. ಭಾರತ್ ಮಾತಾ ಕಿ ಜೈ. ಮತ್ತೆ ಸ್ನೇಹಿತರೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.